ಎಲ್ರಿಗೂ ನಮಸ್ಕಾರ ರೈತ ಬಾಂಧವರೇ. ಬೆಳಗಾವಿ ಹಾಗೂ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಬೆಲೆ ಕುಸಿತವನ್ನು ಕಂಡಿದೆ. ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಬರುತ್ತಿರುವುದರಿಂದ ಈ ಪರಿಸ್ಥಿತಿ ಉಂಟಾಗಿದೆ. ರೈತರು ತಮ್ಮ ಬೆಳೆದ ಈರುಳ್ಳಿಯನ್ನ ಮಾರುಕಟ್ಟೆಗೆ ತರ್ತಿದ್ದಾರೆ. ಆದರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ತುಂಬಿರುವುದರಿಂದ ಬೆಲೆ ಕಡಿಮೆಯಾಗಿರುವಂಥದ್ದು. ಈರುಳ್ಳಿ ಬೆಲೆ ಕುಸಿತದಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅವರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಈರುಳ್ಳಿ ಬೆಲೆ ತುಂಬಾ ಕಡಿಮೆಯಾಗಿರುವಂಥದ್ದು. ನಾವು ಬೆಳೆದ ಖರ್ಚು ಕೂಡ ಬರುವುದಿಲ್ಲ ಎಂದು ರೈತರು ಗೋಳಾಡ್ತಿದ್ದಾರೆ. ಈರುಳ್ಳಿ ಬೆಲೆ ಹೀಗೆ ಕುಸಿಯುತ್ತಿದ್ದರೆ ರೈತರು ಏನ್ ಮಾಡ್ಬೇಕೆಂದು ಯೋಚಿಸ್ತಿದ್ದಾರೆ. ಮಹಾರಾಷ್ಟ್ರದಿಂದ ಬರುವ ಈರುಳ್ಳಿಯನ್ನ ಪ್ರಮಾಣವನ್ನ ನಿಯಂತ್ರಿಸಬೇಕು ಎಂದು ಕೆಲವರು ಹೇಳ್ತಿದ್ರೆ, ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಇನ್ನೊಬ್ರು ಹೇಳ್ತಿದ್ದಾರೆ. ಈರುಳ್ಳಿ ಬೆಲೆ ಏರಿಳಿತದ ರೈತರ ಜೀವನದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಸ್ನೇಹಿತರೆ, ಬೆಳಗಾವಿ ಹಾಗೂ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಬೆಲೆ ದಿಢೀರ್ ಕುಸಿದಿರುವಂಥದ್ದು. ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದ ಈರುಳ್ಳಿ ದಾಸ್ತಾನು ಬರ್ತಾ ಇರುವುದರಿಂದ ಈ ಪರಿಸ್ಥಿತಿ ಉಂಟಾಗಿದೆ. ಇದರಿಂದಾಗಿ ಅನೇಕ ಮಾರುಕಟ್ಟೆಗಳಲ್ಲಿ ಹಾಗೂ ಬೆಳಗಾವಿಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆಗೆ ಕೇವಲ ಆರು ರೂಪಾಯಿದಿಂದ ಇಪ್ಪತ್ತು ರೂಪಾಯಿಗೆ ಇಳಿದಿರುವಂಥದ್ದು. ಇದರಿಂದ ಸ್ಥಳೀಯ ರೈತರು ಭಾರಿ ನಷ್ಟವನ್ನ ಅನುಭವಿಸಬೇಕಾಗಿದೆ. ಈ ಬೆಲೆ ಕುಸಿತದ ಬಗ್ಗೆ ಅಧ್ಯಯನವನ್ನ ನಡೆಸಲು ಕರ್ನಾಟಕ ರಾಜ್ಯ ಕೃಷಿ ಮಂಡಳಿ ಮಹಾರಾಷ್ಟ್ರಕ್ಕೆ ಒಂದು ತಂಡವನ್ನ ಕಳಿಸಿರುವಂಥದ್ದು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂದ್ರೆ ಎ ಪಿ ಎಂ ಸಿಯ ವರ್ತಕರ ಪ್ರಕಾರ ಮಹಾರಾಷ್ಟ್ರದಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹೊಸ ಈರುಳ್ಳಿಯನ್ನ ಬೆಳೆ ಆರಂಭ ಮಾಡ್ತಾರೆ. ಅದಕ್ಕೂ ಮುನ್ನ ಅಲ್ಲಿನ ವರ್ತಕರು ತಮ್ಮ ಹಳೆಯ ದಾಸ್ತಾನನ್ನ ಮಾರಾಟಕ್ಕೆ ಮಾಡ್ತಿದ್ದಾರೆ. ಮಾರಾಟಕ್ಕೆ ಆ ಹಳೆಯ ದಾಸ್ತಾನನ್ನ, ಹಳೆಯ ಈರುಳ್ಳಿಯನ್ನ ಮಾರಾಟಕ್ಕೆ ತರ್ತಿದ್ದಾರೆ. ಹೊಸ ಬೆಳೆ ಮಾರುಕಟ್ಟೆಗೆ ಬಂದ್ರೆ ಬೆಲೆ ಇನ್ನಷ್ಟು ಕುಸಿಯುತ್ತದೆ ಎಂಬುದು ಅವರ ಲೆಕ್ಕಾಚಾರ. ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದ ಹಳೆಯ ಈರುಳ್ಳಿ ಬೆಳಗಾವಿಗೆ ಬರುವುದರಿಂದ ಮಾರುಕಟ್ಟೆಯಲ್ಲಿ ಸರಬರಾಜು ಹೆಚ್ಚಾಗಿದೆ. ಇದರಿಂದ ಬೆಲೆ ಕುಸಿದಿರುವಂತದ್ದು ಸ್ನೇಹಿತರೆ.